ಕುಲ ಹಾ ಹೆಂಗಿದಿಲ್ಲ? ಅಯ್ಯೋ ಭಗವಂತ, ಮಾದೇಶ್ವರ, ಚಾಮುಂಡೇಶ್ವರಿ ತಾಯಿ, ನಮ್ಮವ್ವ ನಂಜನಗೂಡು ನಂಜ ನಂಜುಂಡೇಶ್ವರ ಎಲ್ಲವ ಒಳ್ಳೇದು ಮಾಡ್ಬಿಟ್ರಿ ಕಣಪ್ಪ, ಒಳ್ಳೇದು ಮಾಡ್ಬಿಟ್ರಿ. ಅಯ್ಯೋ ನಿಮ್ಗೊಂದು ಅಡ್ಬಿದ್ದೆ ಕಣಪ್ಪ, ಅಡ್ಬಿದ್ದೆ ಅಲ್ಲ. ನನ್ನ ಮಗನ್ನ ಎಚ್ಚರ ಮಾಡಿಸ್ಬಿಟ್ರಲ್ಲ, ನಂಗೆ ದಿನ ಅದೇ ಕೊರಗಿತ್ತು. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರಿಗೂ ಒಳ್ಳೇದು ಮಾಡಿಯಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಿ. ಕುಲ ಹೆಂಗಿದ್ದಿ? ಕೊನೆಗೂ ಕೈ ಬಿಡ್ಲಿಲ್ಲ ಕಣಪ್ಪ ಆ, ಭಗವಂತ ಕೊನೆಗೂ ಕೈ ಬಿಡ್ಲಿಲ್ಲ. ಅಯ್ಯೋ.
ಏ ನೀನೇನಕ್ಕ ಮಂಗ್ ನಗ್ರಿ? ಹಾಂ ಕುಳ ಹೆಂಗಿದ್ದಿ? ಹ್ಞೂ ಪರವಾಗಿಲ್ಲ. ನಮ್ಮ ಅಮ್ಮ ಹೆಂಗಿದೀಯಮ್ಮ? ಇಲ್ಲ ಮಾಲ.
ಮಾಲಾ ಬರ್ತೀನಿ ಅಂತ ಆಟ ಮಾಡ್ತಿದ್ಲು. ನಾವೇ ಬೇಡ ಆಸ್ಪತ್ರೆಲಿ ಏನು ಮಾಡಕ್ಕೆ ಅಂದ್ಬಿಟ್ಟು ಅಲ್ಲಿ ಅಟ್ಟಿಲಿರ್ಸ್ತೀವಿ. ಇನ್ನೇನು, ಏ, ಅಯ್ಯೋ ಒಂದು ವಾರದ ಆಸ್ಪತ್ರೆಲಿ ಇದ್ದು ಸಾಕಾಗೋಗಿತ್ತು.
ಏನಮ್ಮ ಒಂದು ವಾರ ಆಯಿತು? ಅಯ್ಯೋ ನನಗೇನು ಗೊತ್ತಿಲ್ಲ, ಬರೀ ಹಂಗೆ ಬೋದ್ನ. ಆಟೋದವನು ಹಿಂಗೆ ಜ- ಜೋರಾಗಿ ಗುದ್ದಿಸಿಲ್ಲ, ನಾನು ಜೋರಾಗಿ ಹೋಗ್ಲಿಲ್ಲ. ಬರೀ ನಿಲ್ಕೊಂಡು ಹಿಂಗೆ ಗುದ್ದಿಸ್ತಾನೆ ಹೊಸಿ ಬಿದ್ದಿದ್ದು ನನಗೆ ಗ್ಯಾಪ್ನ ಅಷ್ಟೇ. ಅದು ಬಿಟ್ಟರೆ ಒಂದು ವಾರ ಅಂತ ಬೇರೆ ಅಂತ ಇದ್ದೀರಲ್ಲ. ಅವ್ವ ಎಲ್ಲೋದ್ಲು? ಅಪ್ಪ ಅಪ್ಪ ಎಲ್ಲೋಯ್ತು? ಅತ್ತೆ ಗಿತ್ತೆಯವರೆಲ್ಲ ಎಲ್ಲೋದ್ರು?
ಸರಿ, ಎಲ್ಲರ ಬಗ್ಗೆ ಆಮೇಲೆ ತಲೆ ಕೆಡಿಸ್ಕೊಳ್ಳುವಂತೆ. ನೀನು ಆರೋಗ್ಯದ ಕಡೆ ಗಮನ ಕೊಡು ನೀನು. ಅದು ಇದು ಎಲ್ಲನೂ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡ ನೀನು. ಅಲ್ಲ, ಆ, ಏನೋ ಮಾಡ್ಕೊಬಿಟ್ನಲ್ಲ ಹಾಳಾದ್ದು. ಆ, ಈಗ ಹೆಂಗಿದ್ಯಪ್ಪ? ಜೀವಕ್ಕೋಸಿ ಅಗ್ರ ಆಯ್ತಾ? ಇನ್ನೆಲ್ಲ ನೆನಪಿದಾನ? ಆಮೇಲೆ ಮಾಲಾ, ಆ, ರವಿ ಎಲ್ಲ ನೆನಪಿದಾರ?
ಅಮ್ಮ ಮಂಗ್ ಮಂಗೆ ಹೆಂಗೆ ಮಾತಾಡ್ತಿದ್ಯಲ್ಲ ನೀನು? ಅಲ್ಲ ಅಷ್ಟು ಚೆನ್ನಾಗಿ ರವಿ ಅದು ಇದು ಅಂತೆಲ್ಲ ಮಾತಾಡ್ಸವನೆ, ಮಾಲಗಿಲನ್ನೆಲ್ಲ ಕೇಳೋನೆ ಕುಲ್ಲ ಗ್ಯಾಪ್ನ ಇದ್ದದಂತ ಅದನ್ನೇ ಕೇಳ್ಕೊಂಡು ಇನ್ನೇನು ಕುಲ. ಹ್ಞೂ ಅಮ್ಮ ಡಾಕ್ಟ್ರನ್ನ ಕೇಳ್ಬಿಟ್ಟು ಒಟ್ಟಿಗೆ ಏನಾದ್ರು ತಿಂದಿ ಅಂತ ತಂದ್ಕೊಡ್ಬೇಕಾಯ್ತು ಕಣಮ್ಮ.
ಹೋಗು ಮೊದಲು ಹೋಗು, ಡಾಕ್ಟರ್ ಕೇಳ್ಬಿಟ್ಟು ಇಡ್ಗಿಡ್ಲಿ ಪಡ್ಲಿ ಏನಾದ್ರು ತಗೊಬಂದು ಕೊಡು ನಡಿ. ಸೊರ್ಗ ಹೋಗ್ಬಿಟ್ಟವನೆ, ಸೊರ್ಗಿ ಆ, ಸೊಂಡೆಕಾಯಿ ಕೂತವನೆ. ಹೋಗು ತಗೋಬೋಗು ಏನಾರು. ನನಗಂತುವೇ ಭಾಳ ಖುಷಿ ಆಯ್ತಾ ಕೂತದೆ ಬಾಯ. ಅಲ್ಲ ಎಷ್ಟು ಖುಷಿ ಆಯ್ತಾ ಕೂತದೆ ಅಂದರೆ ಕನ್ಸು ಮನಸ್ಸಿನಲ್ವೇ ನನ್ಕೊಂಡಿರ್ತಿಲ್ಲ ನಿನ್ನೆ ಮೊನ್ನೆ ಪರಿಸ್ಥಿತಿಗೆ. ಆ, ಈಗ ಹಿಂಗೆ ಎದ್ದು ಬಿಟ್ಟವನಲ್ಲ, ನಿಜವಾಗ್ಲೂ ಪವಾಡ್ದೆಯ. ಹ್ಞೂ ಹೇಳ್ತಲ್ವಾ, ಪವಾಡ ಮಾಡ್ಬಿಟ್ಟ ಭಗವಂತ. ಒಳ್ಳೇದು ಮಾಡಪ್ಪ ಭಗವಂತ, ಒಳ್ಳೇದು ಮಾಡು. ಇಲ್ಲ ರವಿ, ಏನು ಮಾಡ್ತಾ ಇದ್ದೀನಿ? ನಡಿ, ಡಾಕ್ಟ್ರು ಕೇಳ್ಕೊಂಡು ಇಡ್ಗಿಡ್ಲಿ ಏನಾದ್ರು ತಗೋಬೋಗು.
ಅಯ್ಯೋ ಏನು ಬೇಡಕ್ಕ, ಸುಮ್ಮನಿರಮ್ಮ. ಓಹ್ ಏ ಸುಮ್ಮನಿರು, ಕೇಳ್ಬಿಟ್ಟು ಏನಾದ್ರು ತಗೊಬತ್ತೀನಂತೆ. ಇನ್ನೇನಮ್ಮ? ಆ, ಅಲ್ಲ ಎಷ್ಟು ದಿವಸ ಆಯಿತು? ಒಂದು ವಾರ ಆಯಿತು ಅಂತ ಕೂತಿದ್ದೀರಿ. ಓ, ದುಡ್ಡು ಪಟ್ಟಿಗೆಲ್ಲ ಏನು ಮಾಡ್ತಿದ್ದೀರಿ ನೀವು? ಹಾಂ.
ಇಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಅದಕ್ಕೆಲ್ಲವ? ಹಾಂ ಸುಮ್ಮನಿರು ನೀನು. ಏ ಅದಕ್ಕೆಲ್ಲ ತಲೆ ಕೆಡ್ಸ್ಕೊತಾ ಕೂತ್ಕೊತಾನೆ, ತಲೆ ಕೆಡ್ಸ್ಕೊತಾವ ನೀನು. ಎಚ್ಚರಾಗಿರೋದೆಯಾ, ಭಾರಿ ಸಂತೋಷ ಆಯಿತು. ಡಾಕ್ಟ್ರು ನಾವು ಡಿಸ್ಚಾರ್ಜ್ ಮಾಡ್ಬಿಟ್ಟು ಬೇರೆ ಆಸ್ಪತ್ರೆ ಕರ್ಕೋಗೋದ ಅನ್ಕೊಂಡಿತ್ತು. ಡಾಕ್ಟ್ರು ಸರಿ ಮಾಡ್ಕೊಡ್ತೀನಿ ಅಂತ ಅಂದಿದ್ರು. ಆ, ಇವತ್ತು ಬೆಳಿಗ್ಗೆ ಎದ್ಬಿಟ್ಟು ಬನ್ನಿ ಕುಳ್ಳವ್ರಿಗೆ ಜ್ಞಾನ ಬಂದಿದೆ, ಅದನ್ನ ದೇವರು ಒಳ್ಳೇದು ಮಾಡ್ಬಿಟ್ಟ, ನಿಮ್ಮ ಕೈ ಹಿಡಿದ್ಬಿಟ್ಟ ಅಂತ ಅಂದ ತಕ್ಷಣವ ನನಗಂತೂ ಅಯ್ಯಯ್ಯಯ್ಯೋ ಆಯ್, ಏನು ಕೇಳಿ ಭಾರಿ ಸಂತೋಷ ಆಗಾಯ್ತು. ಅದಕ್ಕೆ ತಾಳು ಮೊದಲು ನನ್ನ ಮಗನ ನೋಡ್ಕೊಬರೋದು ಅಂದ್ಬಿಟ್ಟು ಹಂಗೆ ಬಂದೆ. ಫೋನ್ ಮಾಡಬೇಕು ಮೊದಲು ಮಾಲನ್ಗುವೆ, ಗಿರ್ಜುನ್ಗೆ, ನಿಮ್ಮ ಮಗನಿಗೆಲ್ಲ ಫೋನ್ ಮಾಡಬೇಕು. ಭಾರಿಯ ಬೇಜಾರಲ್ಲಿದ್ರು, ಭಾರತಿಗೆಲ್ಲ ಫೋನ್ ಮಾಡ್ತೀನಿ ತಾಳು.
ಪೇಷಂಟ್ಗೆ ಇವಾಗ ಪ್ರಜ್ಞೆ ಬಂದಿದೆ. ಆ, ನೀವು ಹಿಂಗೆ ಡಿಸ್ಟರ್ಬ್ ಮಾಡಬೇಡಿ, ಹೊರಡಿ ಸಾಕು.
ಡಾಕ್ಟ್ರೇ ಇರಿ, ಇನ್ನೊಂದು ಮಾತಾಡ್ಕೊಬಿಟ್ಟು ಬಂದ್ಬಿಡ್ತೀನಿ ತಾಳಿ.
ಅಲ್ಲ ತುಂಬ ಹೊತ್ತಾಯ್ತು ನೀವು ಬಿಟ್ಟು.
ಇಲ್ಲ ಇಲ್ಲ ತಾಳಿ, ಜಲ್ದಿ ಮಾತಾಡ್ಕೊಬಿಡ್ತೀನಿ.
ಸರಿ ಸರಿ, ಬೇಗ ಬೇಗ.
ಕುಳ್ಳ, ಜೀವಕ್ಕೆ ಹೆಂಗಾದದಪ್ಪ? ಚೆನ್ನಾಗಿದೀಯಾ? ಆರಾಮಾಗಿದೀಯಾ? ಏನಾದ್ರು ಸುಸ್ತು ಸಂಕಟ ಅನ್ನಂಗಿದ್ರೆ ಹೇಳು, ಡಾಕ್ಟ್ರ್ ಜೊತೆ ನಾನು ಮಾತಾಡ್ತೀನಿ. ಏನಾದ್ರು ಔಷಧಿ ಏನಾದ್ರು ಕೊಡಂಗಿದ್ರೆ ಕೊಡಿಸ್ತೀನಿ. ಚೆನ್ನಾಗಿದೀಯಾ?
ಏ ಪರವಾಗಿಲ್ಲ ಕಣಮ್ಮ, ಈಗೋಸಿ ಪರವಾಗಿಲ್ಲ. ಇನ್ನೇನಮ್ಮ, ಆಮೇಲೆ ರವಿ ಬೇರೆ ಇಲ್ಲೇ ಇದೆ, ಅಪ್ಪನ ಅಪ್ಪನ ಇಸ್ಕೊಡ್ವೆ, ರವಿಗೂ ಕೆಲಸಕ್ಕೆ ಸೇರ್ತದೆ. ಆಮೇಲೆ ಒಂದು ವಾರದಿಂದ ಇಲ್ಲೇ ಇದ್ದಾನ.
ಉಂಕನ್ಕುಳ್ಳ, ಒಂದು ವಾರದಿಂದುವೇ ಇಲ್ಲಿ ಅವನೇ ಕಂತಕೋ. ಏನೋ ಹುಸಿ ಮೈ ಈಗ ಹುಸಿ ಬೆಚ್ಚಗಾದಂಗೆ ಆಗವೆ. ಮೊದಲೇನೋ ಬರೀ ತಣ್ಣಗೆ ಇದ್ದು, ನಂಗೆ ನೋಡಿ ನೋಡಿ ಭಾರಿ ಎದುಕೆ ಆಯ್ತಿತ್ತು, ಭಾರಿ ಖುಷಿ ಆಯ್ತು ಕಣಪ್ಪ. ಇನ್ನೂ ಮೊದ್ಲಂಗೆ ಆಗ್ಬಿಟ್ರೆ ನೀನು ಅವ್ರ ಜೀವನಕ್ಕೆ ಏನು ಬೇಡ. ಅಚ್ಚುಕಟ್ಟಾಗಿ ಭಗವಂತ ಆರೋಗ್ಯ ಆಯ್ಸ್ಕೊಟ್ಬಿಟ್ರೆ ನನ್ನ ಮೊಮ್ಮಕ್ಳಿಗೆ ಅಷ್ಟೇ ಸಾಕು ಕಣಪ್ಪ.
ಅಲ್ಲ ಕಣಮ್ಮ, ರವಿ ಒಂದು ವಾರದಿಂದ ಇಲ್ಲೇ ಅವನೇ, ಒಟ್ಟಿಗೆ ಹೋಗಿಗೂ ಇಲ್ಲ ಏನೂ ಇಲ್ಲ.
ಏ ಇಲ್ಲ, ಇಲ್ಲಿ ಅವನೇ ನಿನ್ನೆ ನೋಡ್ಕೊಂಡು ಮಾತು ತಗೊಡ್ಬೇಕು, ಆಮೇಲೆ ಡಾಕ್ಟ್ರ್ ಅದು ಬೇಕು ಇದು ಬೇಕು ಅಂತಾರೆ ಗಳುಗಳಿಗೂ ಓಡಾಡ್ತಾರಲ್ಲ, ಅದಕ್ಕೆ ನನಗೆ ಗೊತ್ತಾಯ್ಕಿಲ್ಲ. ನಿಮ್ಮ ಅವ್ವ ಇದ್ರೆ ಅವ್ನಿಗೂ ಗೊತ್ತಾಯ್ಕಿಲ್ಲ, ನಿಮ್ಮ ಅಪ್ಪ ಇದ್ರೆ ಅವನಿಗೂ ಗೊತ್ತಾದದ. ಅದಕ್ಕೆ ಗಿರ್ಜಾ ಇವನು ಇಡ್ಸ್ಬಿಟ್ಟು ಹೋಯ್ತೀನಿ, ನಾನು ಬಂದು ಬಂದು ನೋಡ್ಕೊ ಹೋಯ್ತೀನಿ ಅಂದ್ಬಿಟ್ಟು ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲವ ದಿನ ಬರ್ತಿದ್ರು, ಬಂದ್ಬಿಟ್ಟು ನೋಡ್ಕೊಂಡು ನೋಡ್ಕೊ ಹೋಯ್ತಿದ್ರು. ಇವ್ನು ಮಾತ್ರವ ಇಲ್ಲೇ ಉಳ್ಕೊಂಡವನೆ. ಅವತ್ತೇನೋ ಒಂದಿವಸ ಹೋಗಿ ನೀರು ಇಕ್ಕ ಬಂದ ಅಷ್ಟೇ.
ಅಲ್ಲ ಸುಮ್ಮನೆ ಅವ್ನು ಬೇರೆ ಏನಕ್ಕೆ ಇರ್ಸ್ಕೊಂಡಿದ್ದಿ, ಕಳಿಸ್ಬಿಟ್ಟಿದ್ರೆ ಆಯ್ತಿತ್ತು. ಈಗ ಮದುವೆ ಆಗವನೆ, ಸುಮ್ಮನೆ ಆಸ್ಪತ್ರೆಲಿ ಏನು ಮಾಡೋಕ್ಕೆ, ಹೆಂಡ್ತಿ ಜೊತೆಗಳು ಇರೋನು, ಕಳಿಸ್ಬಿಡ್ಬೇಕಾಗಿ ಅಪ್ಪನ ಇರ್ಸ್ಕೊಳ್ವೆ.
ಲೋ ಕಷ್ಟ ಸುಖ ಅನ್ನೋದು ಏನು ಮಾಡೋಕ್ಕಾಯ್ತು, ಸುಮ್ಮನಿರು. ಓ ಒಳ್ಳೆ ಚೆನ್ನಾಗಿ ಆಡ್ತಿದ್ದಿ ಕಂತಕೋ. ಕಷ್ಟ ಸುಖ ಎಲ್ಲ ಏನು ಯಾತಕ್ಕೆ? ನಮ್ಮ ಮನ್ಸ ಅಂದಮೇಲೆ ಒಂದು ಕಷ್ಟಕ್ಕೆ ಆಗ್ಬೇಕು, ಒಂದು ಕಷ್ಟಕ್ಕೆ ಬರಬೇಕು, ಒಂದು ಕಷ್ಟಕ್ಕೆ ಹೋಗ್ಬೇಕು. ಏನೋ ಅದನ್ನೇ ಹೇಳ್ತಾ ಕುತ್ಕೊಂಡ್ರೆ ಅದದ ಬಿಡು, ಅದೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು. ತಾಳು, ಮೊದಲು ಫೋನ್ ಮಾಡ್ತೀನಿ, ಡಾಕ್ಟ್ರ್ ಭಯ್ಯ ಬೈತಾ ಕೂತವನೆ, ಆಚೆ ಬನ್ನಿ ಆಚೆ ಬನ್ನಿ ಒತ್ತು ಮಾಡಕ್ಕೆ ಹೋಗ್ಬೇಡಿ ಅಂತ. ಸರಿ, ಅದೇ ಆಚೆ ಇರ್ತೀವಿ, ಹುಷಾರಾದ್ಮೇಲೆ ಬೇರೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀನಿ ಅಂತಾರೆ, ಜನರಲ್ ವಾರ್ಡ್ಗೆ. ಆಗ ಅಚ್ಚುಕಟ್ಟಾಗಿ ಕುತ್ಕೊಂಡು ಮಾತು ಕಿತ್ತಾಡ್ಕೋಬೋದು. ಈಗ I C U ಅಲ್ವಾ, ಜಾಸ್ತಿ ಹೊತ್ತು ಬರಕ್ಕೆ ಬಿಡಕ್ಕಿಲ್ಲ. ಇವತ್ತೇ ಇಷ್ಟೊತ್ತು ಬಿಟ್ಟಿರೋದು, ಇನ್ನು ಬೇರೆ ದಿವಸ ಅಲ್ಲವ, ಈಗ ನೋಡ್ಕೊಳಂಗೆ ಉಂಟೆ ಹೋಗ್ಬಿಡ್ಬೇಕು. ಹ್ಞೂ ಸರಿ ಕನ್ಕುಲ, ಸರಿ ಕತೆ. ಹಾಂ ತಾಳು, ಡಾಕ್ಟ್ರನ್ನ ಕೇಳ್ಬಿಟ್ಟು ಏನಾದ್ರು ತಿನ್ಗಿನಾಗ ತಂದ್ಕೊಟ್ಟದಂತೆ.
ಸರಿ, ನಿಂದು ಊಟ ಆಯ್ತಮ್ಮ?
ಅಯ್ಯೋ ಊಟ ಎಲ್ಲ ಸೇರೋದು, ಕಾಪಿ ನೀರು ಕುಡ್ಕೊಂಡು ಕಾಲ ಕಳಿತೇನೆ ಕಂತಕೋ.
ಮೊದಲು ಉಣ್ಣು ಹೋಗು ನೀನು, ಹೋಟ್ಲು ಕಲಿ ರವಿ ಕೈಲಾರು ಮಾಸ್ಕ್ ಸಾಲ ದೋಸೆ ತಗೊಂಡು ತಿನ್ನು ಹೋಗು.
ಈಗ ಬಿಟ್ಟಿನಾ? ಹಾಂ ಈಗ ಓ ಹಿಂಗಾಗಿದೆ ನೀನು ಇಷ್ಟು ಆರಾಮಾಗಿ ಈಗ ಬಿಟ್ಟಿನಾ? ಈಗ ಹೋಯ್ತೀನಿ. ಅದೇ ಕೆಲಸ ಮುದ್ದು ಮಾಡೋದು. ಅಕ್ಕಪಕ್ಕದ ಹೋಟ್ಲುಗಳಿದಾವಂತೆ, ಕರ್ಕೋಗ್ಬಿಟ್ಟು ಅಚ್ಚುಕಟ್ಟಾಗಿ ಹೆಚ್ಚಾಗಿ ತುಪ್ಪಾಗಿ ಹಾಕಿಸ್ಕೊಂಡು ಒಂದು ಮಸಾಲೆ ದೋಸೆ ತಿಂದಾಕ್ಬಿಡ್ತೀನಿ.
ಅಲ್ಲ ಪಾಪ ನಮ್ಮಮ್ಮ ಎಲ್ಲ ಸುರ್ಗೋಗ್ಬಿಟ್ಟವಳಲ್ಲ ನಮ್ಮಮ್ಮ, ಯಾಕೋ ಸುಸ್ತಾಯ್ತಾಕುತ್ತದೆ.
ಹಲೋ ಅವ್ವ, ಹೇಳು, ಏನು ಅಟ್ಕೊಂಡ ಏನಾರು ತಿನ್ನು. ಕುಳ್ಳ ಹೆಂಗಿದನು? ಅದೇ ಕಣ್ಮಗ, ಅದೇ ಆ ಕುಳ್ಳುನ್ಗೆ ಎಚ್ಚರ ಆಗದೆ ಕಣ್ಣೆ. ಅವ್ವ ಏನ್ ಹೇಳ್ತಿದ್ದೆ ನೀನು? ಕಣ್ಬಿಟ್ನಾ? ಮಾತಾಡದ್ನಾ? ಉಂಕನ್ ಮಗ ಮಾತಾಡ್ದ, ಅಚ್ಚುಕಟ್ಟಾಗಿ ಮಾತಾಡ್ದ, ಹುಸಿ ಚೆನ್ನಾಗಿ ಮಾತಾಡ್ದ. ಹ್ಞೂ ಎಚ್ಚರಾಗಿ ಕೈ ಕಾಲೆಲ್ಲ ಅಲ್ಲಾಡಿಸಿ ಕಣ್ಣೆಲ್ಲ ಬಿಟ್ಟು ನಮ್ಮನ್ನೆಲ್ಲರನ್ನೂ ಗುರ್ತಿರ್ದ ಕಣೆ ಮಗ. ರವಿ ನೀನು ಹೆಂಗಿದೀಯಮ್ಮ, ಹಂಗೆ ಹಿಂಗೆ ಕಣಮ್ಮ ಅಂತ ಕೇಳ್ದೆ. ಆಮೇಲೆ ಒಟ್ಕೊಂಡು ಹೋಗಿ ಅಂತ ಕೇಳ್ದೆ. ನಿನ್ನ ಮಾಲನ್ನ ನಿನ್ನ ಮಾಲನ್ನ ಎಲ್ಲರನ್ನೂ ಕೇಳ್ತಿದ್ದ ಕಣೆ ಮಗ. ಹ್ಞೂ ಹೆಂಗಿದಾರಮ್ಮ, ಚೆನ್ನಾಗಿದಾರಮ್ಮ ಅಂತೆಲ್ಲ ಕೇಳ್ತಿದ್ದೆ. ಅದಕ್ಕೆ ನನಗಂತೂ ಭಾರಿ ಖುಷಿ ಆಯಿತು. ಅದಕ್ಕೆ ಹೇಳ್ಬಿಡತ್ತಾಳೆ ಮೊದಲು ಅಂತ ಅಂದ್ಬಿಟ್ಟು ಹೇಳ್ದೆ. ಇಲ್ಲ ಲಕ್ಷ್ಮಿ ಇಲ್ಲೇ ಇದ್ದಾಳೆ, ಇಲ್ಲ ಅಟ್ಟಿಲಿದ್ದಾಳೋ? ಇಲ್ಲ ಕಣವ, ನಾನು ಕೊಟ್ಕೆ ಕೂತಿದ್ದೆ ಕತೆ ಹೇಳು. ಹೋಯ್ತೀನಿ ಅಟ್ಟಿಗೆ ಅಟ್ಟಿತವೆ ಇದ್ದಾರೇನೋ, ಪಾರತಿನ ಹೊಟ್ಟಿನೇ ಇದ್ಲು, ಎಲ್ಲ ಅಟ್ಟಿತವೆ ಕೂತಿದ್ರು. ಸಕಟ ಕಂದ್ಬಿಟ್ಟು ಬಂದಿದ್ನಲ್ಲ, ಅಲ್ಲೇ ಕೂತ್ಕೊಂಡೆ ಬೇಜಾರಾಯ್ತು. ಈಗಂತೂ ಖುಷಿ ಆಯ್ತು. ತಡ ಹೋಗಿ ಹೇಳ್ತೀನಿ ಮೊದಲು. ಬರ್ತೀವಿ ಈಗ ನೋಡಕ್ಕೆ ಬುಟ್ಟಾರ ಬಂದ್ರೆ. ಬನ್ನಿ ಬನ್ನಿ, ನೋಡಿ ನಿಮ್ಮೆಲ್ಲ ನೋಡ್ಬೇಕು ಅಂತಿದ್ದ ಕತೆ. ಬುಟ್ಕಿಟ್ರೆ ಎಲ್ಲರೂ ಬಿಡ್ತಾರೆ, ಅಷ್ಟು ಜನ ಬಂದ್ರೆ ಬಿಡಕ್ಕಿಲ್ವಾ? ಪಾರ್ಸಿನ ಕರ್ಕಬ ಗೋಳಾಡ್ತಿದ್ಲು. ಮಾಲೆ ಹೆಂಗಿದಳು? ಮಾಲನ್ ಕೇಳು ಮೊದಲು. ಹೆಣ್ಣು ಬಾರೆ ಬೇಜಾರಾಗೋಗಿತ್ತು. ಮೊದಲು ನಾನು ಹೆಣ್ಗೇಳು ಹೊಸಿಯ ಸಮಾಧಾನ ಮಾಡ್ಕೊಳ್ಳಿ. ಕರವ ಹೇಳ್ತೀನಿ. ಸಂಜೆ ಗಂಟ ಕುಳ್ಳಗಂಡ ಕುಳ್ಳಗಂಡ ನೋಡು, ಆಸ್ಪತ್ರೆಯಿಂದ ಬಂದ್ಮೇಲೆ ಅಲ್ಲೇ ನೋಡ್ಕೊತೀನಿ, ಕುಳ್ಳಗಂಡ ನೋಡ್ಕೊತೀನಿ ಅಂತ ಏನು ಹಳ್ಳಹಳ್ಳು ಕಣ್ಮವ್ವ. ನನಗಂತೂ ಹೊಟ್ಟೆ ಹುರಿದೋಗಿತ್ತು. ನಿಜ ಹೇಳಬೇಕು ಅಂದರೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಿದ್ದಿಲ್ಲ ಕಣವ. ಇತ್ತಾಗಿ ಕುಳ್ಳ ಹುಷಾರಾಯ್ತಾನೆ ಅಂತ ನಂಬಿಕೆ ಇದ್ದಿದ್ದಿಲ್ಲ, ಇತ್ತಾಗಿ ಹುಷಾರಿಲ್ಲ ಅಂತ ಅನ್ಕೊಳಕ್ಕೂ ಹುಷಾರಾಗಲ್ಲ ಅನ್ನೋಕ್ಕೂ ನಂಬಿಕೆ ಧೈರ್ಯ ಇಲ್ಲ ಕಣವ. ಹಂಗೆ ಆಗೋಗಿತ್ತು ನನ್ನ ಜೀವನ. ಇರೋ ನಿನ್ನ ಅಳಿಯನ್ಗೂ ಹೇಳ್ತೀನಿ, ಅವರುವೇ ಒಟ್ಟಿಗೆ ಉಂಡಿಲ್ಲ ಕಣವ. ಅವತ್ತಿಂದ ಏನು ಸಪ್ಕೆ ಆಗ್ಬಿಟ್ಟವ್ರೆ. ಮಾಲು ನೋಡಿ ನೋಡಿ ಇನ್ನೂ ಸಪ್ಕಾಗ್ಬಿಟ್ಟವ್ರೆ. ಒಲೆನೇ ಹಸಿರಾನು ಸರಿಯಾಗಿ. ಈಗ್ಲಾರುವೆ ಅಚ್ಚುಕಟ್ಟಾಗಿ ಏನಾರು ಮಾಡ್ಕೊಂಡು ತಿನ್ನಿ. ಇನ್ನೇನು ಮಾಡಿರಿ, ಅಚ್ಚುಕಟ್ಟಾಗಿ ಏನಾರು ಮಾಡ್ಕಿಟ್ಕೊಂಡು ತಿನ್ನಿ. ಮತ್ತು ಇನ್ನೇನು ಮಗ ಹೇಳ್ಬಿಡು. ಬನ್ನಿ, ಬರಂಗಿದ್ರೆ ಬನ್ನಿ, ಜಲ್ ಜಲ್ದಿಯ ಒತ್ತು ಮಾಡಕ್ಕೆ ಹೋಗ್ಬೇಡಿ. ಸರಿ ಕಣವ, ಸರಿ ಕತೆ ಮಡ್ಗು, ಈಗಲೇ ಬರ್ತೀವಿ ಎಲ್ಲ. ರವಿ ಅದೇ ಕುಳ್ಳೋರ್ಗೆ ಏನಾರು ತಿನ್ಗಿನ್ಸಕ್ಕೆ ಡಾಕ್ಟ್ರ್ ಕೇಳ್ಬಿಟ್ಟು ತಂದ್ಕೊಡ್ತೀನಿ ತಾಳ ಮನ್ಕ ಹೋಗವ್ನೆ. ನೋಡಿದ್ರೆ ಡಾಕ್ಟ್ರು ಏನಾರು ತಿನ್ಸ್ಬೋದು ಅಂದರೆ ಇಡ್ಗಿಡ್ಡೆ ಏನಾರು ತಂದ್ಕೊಡ್ತೀವಿ ತಾಳು. ಇಲ್ಲ ಗಂಜಿ ಗಿಂಜಿ ಏನಾರು ಸಿಕ್ಕಿದ್ರೆ ಇಲ್ಲಿ ತಂದ್ಕೊಡ್ತೀವಿ. ಅಲ್ಲಿಂದ ಬರೀ ಮಾತ್ರೆ, ಗ್ಲೂಕೋಸ್ ನೀರು ಅದರಲ್ಲೇ ಕಾಲ ಕಳ್ದವನೆ. ಅವ ಹೊಸ ಸೊರಕ್ ಹೋಗ್ಬಿಟ್ಟವನೆ ಅಲ್ವಾ ಕುಳ್ಳ, ಮೊದ್ಲಂಗಿಲ್ಲ. ಅದೇ ಬಾಸ್ಕಿದ್ರೆ ಅದೆಲ್ಲ ಕೊಡ್ತಾರಲ್ಲ ನಿಮಗ. ಆಸ್ಕೆ ಸಾಕು, ಹೊಟ್ಟೆ ತುಂಬ ಹೊಟ್ಟೆಗೆ ಅನ್ನ ಉಂಡ್ರೆ ಸರಿ ಆಯ್ತದೆ. ಏನೋ ಹೆಸರಾದ್ನಲ್ಲ ಅದೇ ಸಾಕು ಕತೆ.
ಅಮ್ಮ.
ಅಲ್ಲ ಮಗ, ಅವಳು ರವಿ ಕರಿತಾನೆ, ಕೇಳ್ಕೊಬತ್ತೀನಿ. ಹ್ಞೂ ಸರಿ ಕತೆ, ಹೋಗವ. ಸರಿ ಕತೆ, ಕೇಳು ಹೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರ್ತದೆ ಮತ್ತೆ.